news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ಬ್ರೇಕಿಂಗ್ ನ್ಯೂಸ್. ಬೆಂಗಳೂರುಪದವೀಧರರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ಎನ್.ಡಿ.ಎ ಅಭ್ಯರ್ಥಿ ಅ.ದೇವೇಗೌಡರ ಪರವಾಗಿ ಪದವೀಧರ ಕ್ಷೇತ್ರದ ಅಭ್ಯರ್ಥಿಯನ್ನ ಪದವೀಧರರು ಮತ ಕೊಟ್ಟು ಗೆಲ್ಲಿಸಿ. news karnataka 1ರಲ್ಲಿ ವೀಕ್ಷಿಸಿ.
ಆತ್ಮೀಯ ಪದವೀಧರ ಬಂಧುಗಳೇ, ನಿಮ್ಮ ಆದೇವೇಗೌಡರು ಮಾಡುತ್ತಿರುವ ನಮಸ್ಕಾರಗಳು. ಇದೇ ಜೂನ್ 3ರಂದು ನಡೆಯುತ್ತಿರುವ ವಿಧಾನ ಪರಿಷತ್ತಿನ ಬೆಂಗಳೂರುಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಹಾಗೂ JDS ಎನ್.ಡಿ.ಎ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ. ನನ್ನ ಕ್ರಮ ಸಂಖ್ಯೆ 1. ದಯವಿಟ್ಟು ನನ್ನ ಹೆಸರಿನ ಮುಂದೆ 1 ಎಂದು ಬರೆಯುವುದರ ಮೂಲಕ ಆಶೀರ್ವಾದ ಮಾಡಬೇಕಾಗಿ ವಿನಂತಿ. ನಮಸ್ಕಾರ. ದಯವಿಟ್ಟು ನನ್ನ ಹೆಸರಿನ ಮುಂದೆ 1 ಎಂದು ಬರೆಯುವುದರ ಮೂಲಕ ಆಶೀರ್ವಾದ ಮಾಡಬೇಕಾಗಿ ವಿನಂತಿ. ನಮಸ್ಕಾರ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪಿಎಲ್ಡಿ ಬ್ಯಾಂಕ್ ಮುಂಭಾಗದಲ್ಲಿರುವ JDS ಕಚೇರಿಯಲ್ಲಿ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರಾದಂತಹ ಡಾಕ್ಟರ್ ಎಲ್ಎನ್ ನಿಸರ್ಗ ನಾರಾಯಣಸ್ವಾಮಿ, ಬೆಂಗಳೂರು ಗ್ರಾಮಾಂತರ JDS ಜಿಲ್ಲಾಧ್ಯಕ್ಷ ಬಿ ಮುನೇಗೌಡ, ತಾಲೂಕು JDS ಅಧ್ಯಕ್ಷ ಕಾರಹಳ್ಳಿ ಮುನೇಗೌಡ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಜಿಎ ರವೀಂದ್ರ, ವೆಂಕಟಗಿರಿ ಕೋಟೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಹಾಗೂ ಸಮಾಜ ಸೇವಕರಾದ ಹೊರಳುಗುರ್ಕಿ ಶ್ರೀನಿವಾಸ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಗೋಣೂರು ಭೀಮರಾಜು, ಟಿಎಪಿಎಂಸಿ ಅಧ್ಯಕ್ಷ ಕಾರಹಳ್ಳಿ ದೇವರಾಜು ಹಾಗೂ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಕ್ಯಾಮೇನಹಳ್ಳಿ ರಮೇಶ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಪಾಠಾಲಪ್ಪ, ವಿಜಯಪುರ ಹೋಬಳಿ JDS ಅಧ್ಯಕ್ಷ ಪುರಕೃಷ್ಣಪ್ಪ, JDS ಯುವ ಘಟಕದ ಅಧ್ಯಕ್ಷ ಟಿ ರವಿ, JDS ಪಕ್ಷದ ಮುಖಂಡರು ಹಾಗೂ ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರಾದ ಯಲಿಯೂರು ಹನುಮಪ್ಪರವರು, ಮುಖಂಡರಾದ ಗುರಪ್ಪ, ಕೋಡುಗುರ್ಕಿ ಮಂಜುನಾಥ್, ಯಲಿಯೂರು ಚಿಕ್ಕಣ್ಣ ಹಾಗೂ ಇನ್ನು ಅನೇಕ JDS ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಗಳೂರುಪದವೀಧರರ ಕ್ಷೇತ್ರದ ಚುನಾವಣಾ ಪ್ರಚಾರ ಸಭೆಯಲ್ಲಿ ನಡೆಸಲಾಯಿತು. ಎನ್.ಡಿ.ಎ ಪದವೀಧರರ ಕ್ಷೇತ್ರದ ಅಭ್ಯರ್ಥಿ ಅ.ದೇವೇಗೌಡರ ಪರವಾಗಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕ ಡಾಕ್ಟರ್ ಎಲ್ಎನ್ ನಿಸರ್ಗ ನಾರಾಯಣಸ್ವಾಮಿರವರು ಹಾಗೂ JDS ಪಕ್ಷದ ಮುಖಂಡರು ಗುರಪ್ಪರವರು ಮಾತನಾಡಿದರು.
ಬೆಂಗಳೂರು ಪದವೀಧರರ ಕ್ಷೇತ್ರದ ಚುನಾವಣೆ ಪ್ರಯುಕ್ತ ಎನ್.ಡಿ.ಎ ಪದವೀಧರ ಕ್ಷೇತ್ರದ ಅಭ್ಯರ್ಥಿ ಅ.ದೇವೇಗೌಡರ ಪರವಾಗಿ ಬೆಂಗಳೂರು ಗ್ರಾಮಾಂತರ JDS ಜಿಲ್ಲಾಧ್ಯಕ್ಷ ಬಿ ಮುನೇಗೌಡರವರು ಮಾತನಾಡಿದರು.
PLD bank ಮತ್ತು ತಾಲೂಕು ಸೊಸೈಟಿಯನ್ನು ಶಕ್ತಿಯುತವಾಗಿ ಬೆಳೆಸ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಇವತ್ತೇನು ಚುನಾವಣೆ ನಡೀತಾ ಇದೆ ಅಧ್ಯಕ್ಷರಿಗೆ, ಅದಕ್ಕೆಲ್ಲರಿಗೂ ಸಹ ನೀವೆಲ್ಲ ಮಾನ್ಯತೆ ಕೊಡಬೇಕು. ಅದು ನಾವು ಯಾರೇ ಮಾಡಲಿ ಅವರಿಗೆ ಮಾನ್ಯತೆ ಕೊಡಬೇಕು. ನಾನು ನಿಮ್ಮನ್ನು ಕೇಳ್ಕೊಳ್ಳೋದಿಷ್ಟೇ, ಯಾರೇ ಅಧ್ಯಕ್ಷ ಆದರೂ ಅವ್ರ ಹತ್ರ ಕೆಲಸ ಮಾಡುವಂಥ ಶಕ್ತಿನ ನೀವೆಲ್ಲರೂ ರೂಪಿಸ್ಕೋಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ. ಅದೊಂದು ಕಡೆ ಆದರೆ ಇವತ್ತು ವಿಧಾನ ಪರಿಷತ್ತಿನ ಚುನಾವಣೆ ಮಾನ್ಯ ಕುಮಾರಸ್ವಾಮಿ ಅವರು ಎಲ್ಲ ನಮ್ಮ ರಾಜ್ಯದ ಲೀಡರ್ಗಳನ್ನೆಲ್ಲ ಕರೆಸಿ ಮಾತಾಡಿದ್ರು. ಮಾತಾಡಬೇಕು NDA ಪಕ್ಷ ಇವತ್ತು ದೇವೇಗೌಡರನ್ನ ಮತ್ತು ನಮ್ಮ ನರೇಂದ್ರ ಮೋದಿಯನ್ನು ಒಗ್ಗಟ್ಟು ಮಾಡಬೇಕಾದ್ರೆ ನಾವು ಕಾರಣ. ನಾವು ಯಾವತ್ತು ಸೋಲು ಹೆಚ್ಚಿಗೆ ನಾವು ಒಪ್ಕೊಳ್ಳೋಕೆ ಹೋಗಿ ಇವತ್ತು ಕಾಂಗ್ರೆಸ್ಗೆ ಜೈಕಾರ ಮಾಡಕ್ ಹೋದ್ರೆ ನಮ್ಮದು ಮುಂದೆ ಆಮೇಲೆ ಬಿಡುಗಡೆ ಆಗಬಹುದು. ಅದನ್ನ ನಾವು ಮನದಲ್ಲಿಟ್ಕೊಂಡು ಮುಂದೆ ಬರುವಂತ ಯಾವುದೇ ಚುನಾವಣೆಗಳಿಗೂ NDA ಅಭ್ಯರ್ಥಿಗಳಾಗಿ ನಾವು ಕಣಕ್ಕೆ ನಿಲ್ಲಿಸುವಂತ ಶಕ್ತಿನ ರೂಪಿಸ್ಬೇಕಾದ್ರೆ ನಾವೆಲ್ಲ ಸೇರಿ ಇವತ್ತು ಏನು ಪರಿಷತ್ ಚುನಾವಣೆ ಆದೇವೇಗೌಡರು ನಿಂತಿದ್ದಾರೆ, ಅವರಿಗೆ ಒತ್ತು ಕೊಡಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ. ಇದು ಈ ಚುನಾವಣೆ ನಾವು ಅಲ್ಲಲ್ಲಿ ಸೆಲೆಕ್ಟ್ ಮಾಡುವಂಥದ್ದು, ಅದೇನು ಎಣ್ಸಿದ ಕಜಾಯ ಅಂತಾರಲ್ಲ, ಹಂಗೆ ಅಲ್ಲಲ್ಲಲ್ಲೇ ಒಂದೊಂದು ಇರ್ತವೆ. ಒಟ್ಟು ದೊಡ್ಡಬಳ್ಳಾಪುರದಲ್ಲಿ 5200, ಇಲ್ಲಿನೂ ಅಷ್ಟೇ ಇರ್ಬೋದು ಅಂತ 5200 ಇದೆ. ಅದು ನಮ್ಮ ಶ್ರೀನಿವಾಸ ಅವರ ಜೊತೆಯಲ್ಲಿರೋ ಸಹಪಾಠಿಗಳೆಲ್ಲ ಸೇರಿ ಈಗ ಒಂದು ಗುರುತು ಗುರುತಿಸಿದ್ದಾರೆ. ಅವ್ರ ಜೊತೆಗೆ ನಾವು ಅಷ್ಟೇ ಇವತ್ತು ನಮ್ಮೂರಲ್ಲಿ ಇವತ್ತು ಮತದಾರ ಗೊತ್ತೇ ಇರ್ತದೆ. ಆ ಗೊತ್ತಿರೋರಿಗೆ ನಾವು ಬದಲಾವಣೆ ಮಾಡಿ ಇವತ್ತು NDA ಪಕ್ಷ ಮುಂದೆ ರಾಜ್ಯದಲ್ಲೂ ಅಷ್ಟೇ, ಆಮೇಲೆ ನಮ್ಮ ರಾಷ್ಟ್ರದಲ್ಲೂ ಅಷ್ಟೇ ಮುಂದೆ NDA ಪಕ್ಷದ ಅಧಿಕಾರ ಬರ್ತದೆ, ಎಲ್ರಿಗೂ ಸಹಾಯ ಆಗ್ತದೆ.
ಅಂತ ಈ ಒಂದು ಜಿಲ್ಲಾಧ್ಯಕ್ಷರು ಮಾತಾಡೋದಕ್ಕೆ ಮುಂಚೆ ತಾವು ಈ ಚುನಾವಣೆಯಲ್ಲಿ ಈಗ ತಾನೇ ಈ ಒಂದು ಸಭೆಗೆ ಆಗಮಿಸಿದಂಥ APMC ಮಾಜಿ ಅಧ್ಯಕ್ಷರಾದಂಥ ಕೊಡಗುಟ್ಟಿ ಮಂಜಣ್ಣವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ಹೋಬಳಿ ಮುದ್ದಣ್ಣ ಹೋಬಳಿ ಅಧ್ಯಕ್ಷರಾದಂಥ ಜಗದೀಶ್ ಅವರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ನಿಮ್ಮನ್ನೆಲ್ಲ ಕರೀತಿದ್ದೆ.
News Karnataka 1 ವರದಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಎಸ್ ಸುನಿಲ್ ಕುಮಾರ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.